ಮಾರಗೊಂಡನಹಳ್ಳಿ ಯಾವ ಥರ ಹನುಮ ಜಯಂತಿ ಆಚರಿಸಿದಿರಿ?
ಮಾರಗೊಂಡಹಳ್ಳಿಯಲ್ಲಿ ಈ ದಿನ ತುಂಬ ವಿಜೃಂಭಣೆಯಿಂದ ಆ ಒಂದು ಹನುಮಂತ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಇದು ಹನುಮಂತ ಜಯಂತಿಗಿಂತ ಹನುಮಂತ ವ್ರತ ಅಂತ ಬರುತ್ತೆ ಈ ಸಮಯದಲ್ಲಿ. ಈ ಒಂದು ದೇವಾಲಯ 724ರಲ್ಲಿ ನಿರ್ಮಾಣ ಆಗಿದೆ. ಈ ವಿಗ್ರಹದ ಮೇಲೆ ಕೂಡ 724 ಅಂತ ಇಸ್ವಿ ಹಾಕಿದ್ದಾರೆ. ತುಂಬ ಪುರಾತನ ಕಾಲದಿಂದ ಈ ಒಂದು ದೇವಾಲಯ ಇದೆ ಮತ್ತು ದೇವಸ್ಥಾನದ ಆ ಪೂರ್ವ ಕಾಲದಿಂದ ಕೂಡ ವಿಶೇಷವಾಗಿ ಒಂದು ಉತ್ಸವ ಮತ್ತು ಪೂಜೆಗಳು ನಡೀತಾ ಇದೆ. ಈ ದಿನ ವಿಶೇಷವಾಗಿ ನಮ್ಮ ಗ್ರಾಮದ ಶ್ರೀನಿವಾಸ್ ಅವರು ಈ ಒಂದು ಹನುಮಾನ್ ಜಯಂತಿ ಪ್ರಯುಕ್ತ ಈ ಒಂದು ಉತ್ಸವವನ್ನು ಏರ್ಪಡಿಸಿದ್ದಾರೆ. ಆಂಜನೇಯ ಸ್ವಾಮಿ ಮತ್ತು ಭೂನೀಲ ಸಮೇತ ವೆಂಕಟೇಶ್ವರ ಸ್ವಾಮಿಯ ಒಂದು ಉತ್ಸವವನ್ನು ಏರ್ಪಡಿಸಿದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಕೂಡ ವಿಶೇಷವಾಗಿ ದೇವಾಲಯಕ್ಕೆ ಬಂದು ಎಲ್ಲರೂ ಕೂಡ ದೇವರ ದರ್ಶನ ಪಡೆದಿದ್ದಾರೆ. ಎಲ್ಲರೂ ಕೂಡ ಭಗವಂತನ ಅನುಗ್ರಹ ಪಡೆದಿದ್ದಾರೆ. ಸರ್ವದ ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆಯುರ, ಆರೋಗ್ಯ, ಐಶ್ವರ್ಯ, ಧನ, ಧಾನ್ಯ ಸಮೃದ್ಧಿಯಾಗಿ ಪ್ರಾಪ್ತಿಯಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿ ನಮ್ಮ ಸನಾತನ ಧರ್ಮ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳುತ್ತೆ, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳುತ್ತೆ. ಅದೇ ನಮ್ಮ ಸನಾತನ ಧರ್ಮ. ಎಲ್ಲರೂ ಚೆನ್ನಾಗಿದ್ದಾಗ ನಾವು ಚೆನ್ನಾಗಿರ್ತೀವಿ ಅಂತೇಳಿ ನಮ್ಮ ಸನಾತನ ಧರ್ಮ ಹೇಳುತ್ತೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲ ಮನುಷ್ಯರು ಕೂಡ ಚೆನ್ನಾಗಿರಬೇಕು, ಎಲ್ಲರೂ ಭಕ್ತಾದಿಗಳು ಚೆನ್ನಾಗಿರಬೇಕು, ಅದೇ ರೀತಿ ಪ್ರಾಣಿ ಪಕ್ಷಿಗಳು ಕೂಡ ಚೆನ್ನಾಗಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಅಂತಹ ಶ್ರೀರಾಮ ಭಕ್ತನ ವಿಶೇಷವಾದಂತಹ ಒಂದು ಮೆರವಣಿಗೆ ಈ ದಿನ ನಮ್ಮ ಗ್ರಾಮದಲ್ಲಿ ನಡೆದಿದೆ. ಎಲ್ಲ ನಂದಕುಮಾರ್ ಸ್ವಾಮಿಗಳು.
ನಿಮ್ಮ ಹೆಸರು ಸ್ವಾಮಿ?
ಅದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ನಾವು ಉತ್ಸವ ಮಾಡಬೇಕಂತ ಒಂದು ಸುಮಾರು ದಿನದ ಮನಸ್ಸಲ್ಲಿತ್ತು. ಅದನ್ನೆಲ್ಲ ಕೇಳಿದಾಗ ನಮ್ಮ ಊರವರು, ದೊಡ್ಡ ಗ್ರಾಮಸ್ಥರು ಏನಿದ್ರು ಎಲ್ಲರೂ ನಮಗೂ ಸಹಕಾರ ಎಲ್ಲ ಮಾಡಿಬಿಟ್ಟು, ನೀವು ಮಾಡಿ, ಎಲ್ಲಿಂದನ ನೀವು ಏನೇ ಮಾಡಿದ್ರೂ ದೇವ್ರಿಗೆ ಮಾಡ್ತಾಯಿದ್ರೆ ಎಲ್ರಿಗೂ ಸಹ ಚೆನ್ನಾಗಿರ್ಬೇಕಂತ ಮಾಡಿಸಿದ್ರು ನಮ್ಮ ಕೈಯಲ್ಲಿ. ಇವತ್ತು ಅವರೆಲ್ಲರೂ ಸೇರಿ ನಮಗೆ ಅವಕಾಶ ಕೊಟ್ಟರು. ನಾನು ತುಂಬ ಧನ್ಯವಾದಗಳು ಹೇಳ್ಕೊಳ್ತಾ ಇದ್ದೀನಿ ಅವ್ರಿಗೆಲ್ಲ. ಅವ್ರ ಪ್ರೋತ್ಸಾಹದಿಂದ ಇವತ್ತೆಲ್ಲ ತುಂಬ ಉತ್ಸವ ಒಂದು ಅದ್ಭುತವಾಗಿ ಆಗಿದೆ ಅಂತ ನಾನು ತಿಳ್ಕೊಬೋದು. ಇದರಿಂದ ನಾನು ಸ್ವಲ್ಪ ಮನಸ್ಸಂತೂ ಖುಷಿ ಅಂತೂ ಆಗೋಯ್ತು, ತುಂಬ ಇಷ್ಟ ಇದನ್ನೇ ಆಗೋಯ್ತು ನನ್ನ ಮನಸ್ಸಿಗೆ. ಆದರೆ ದೇವರು ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ನನ್ನ ಮನಸ್ಸಲ್ಲಿದೆ. ಸರ್ವೇ ಜನ ಸುಖಿನೋ ಭವಂತು.
ನಿಮ್ಮ ಹೆಸರು?
ಶ್ರೀನಿವಾಸಲು ಅಂತ.